ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ಕರ್ನಾಟಕದ ನಕ್ಷೆಯಲ್ಲಿ ವಿಜಯಪುರ ಎಂದರೆ ನೆನಪಾಗೋದು ಗೋಳಗುಮ್ಮಟ. ಆದರೆ ಇಡೀ ಜಿಲ್ಲೆಯ ಗಡಿಭಾಗದ ಭೀಮಾ ನದಿಯ ತೀರಕ್ಕೆ ಹೋದರೆ ಕೇಳಿ ಬರುವುದು ಬಂದೂಕಿನ ಸದ್ದು ಮತ್ತು ಹಗೆತನದ ಕಥೆಗಳು. ಇಲ್ಲಿ ಅಧಿಕಾರ ನಡೆಯುವುದು ಸಂವಿಧಾನದ ಕಾನೂನಿನಿಂದಲ್ಲ, ಬದಲಾಗಿ ಪಿಸ್ತೂಲಿನ ಗುಂಡಿನಿಂದ. ಚಂದಪ್ಪ ಹರಿಜನ್ ಎನ್ನುವ ಹೆಸರು ಮರೆಯಾದ ಮೇಲೆ ಆ ಜಾಗಕ್ಕೆ ಬಂದವನೇ ಬಾಗಪ್ಪ ಹರಿಜನ್. 25 ವರ್ಷಗಳ ರಕ್ತಸಿಕ್ತ ಪಯಣದ ನಂತರ ಬಾಗಪ್ಪನ ಅಂತ್ಯ ಹೇಗಾಯಿತು? ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಇಡೀ ಭೀಮಾ ತೀರದ ಸೇಡಿನ ಇತಿಹಾಸ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಬಾಗಪ್ಪನ ಇತಿಹಾಸವನ್ನು ನಾವು ಗಮನಿಸ್ತಾ ಹೋಗಬೇಕಾಗುತ್ತೆ. ಯಾಕೆ ಅಂತಂದರೆ ಒಂದು ಉತ್ತರ ಕರ್ನಾಟಕ ಭಾಗವನ್ನೇ ನಡುಗಿಸಿದಂತಹ ವ್ಯಕ್ತಿ ಆತ. ಮಹಾರಾಷ್ಟ್ರ ಭಾಗದಲ್ಲೂ ಕೂಡ ಇವನ ಹೆಸರನ್ನು ಕೇಳಿದ್ರೆ ಎಂಥವರಿಗೂ ಕೂಡ ನಡುಕ ಹುಟ್ಟಿಕೊಳ್ತಾ ಇತ್ತು. ಅದರಲ್ಲೂ ಕೂಡ ದೋ ನಂಬರ್ ದಂಧೆಯನ್ನು ಮಾಡೋದರಲ್ಲಿ, ಅಕ್ರಮ ಬಂದೂಕು ಸಾಗಾಟನೆ ಮಾಡುವಂಥದ್ರಲ್ಲಿ ಈ ಒಂದು ವ್ಯಕ್ತಿಯ ಹೆಸರು ಕೂಡ ಕೇಳಿ ಬಂದಿತ್ತು. ಪೊಲೀಸರಿಗೆ ಎದುರು ನಿಂತುಕೊಂಡು ಪೊಲೀಸರಿಗೆ ಸೆಡ್ಡು ಹೊಡೆದಂಥ ವ್ಯಕ್ತಿ ಈತ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಾಗಪ್ಪನ ಇತಿಹಾಸವೇ ಬೇರೆ ಇದೆ. ಬಾಗಪ್ಪ ಹೇಗೆ ಇತಿಹಾಸವನ್ನು ಸೃಷ್ಟಿ ಮಾಡಿಬಿಟ್ಟ, ಒಂದು ರೌಡಿಸಮ್ ಅಂದರೆ ಹೇಗಿರುತ್ತೆ, ರೌಡಿಸಮಲ್ಲಿ ಹೇಗೆಲ್ಲ ಸವಾಲುಗಳು ಎದುರಾಗ್ತವೆ, ರೌಡಿಸಮ್ ಮಾಡುವಂಥ ವ್ಯಕ್ತಿಗೆ ಒಂದು ಸಂಬಂಧದ ಮೇಲೆ ಯಾವ ರೀತಿಯಾದಂಥ ಬೆಲೆಯನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತಾ, ಈ ಕುರಿತಾಗಿ ರೌಡಿಸಮ್ಗೆ ಒಂದು ರೀತಿಯಾದಂಥ ಸಿಂಹ ಸ್ವಪ್ನ, ಒಂದು ರೀತಿಯಾದಂತಹ ರೌಡಿಗಳಾದಂಥವರ ಕ್ರೌರ್ಯತೆ ಹೇಗಿರುತ್ತೆ ಅನ್ನೋದನ್ನು ಕಲಿಸಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ಈತ. ಸೊ ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ನಾವು ಗಮನಿಸ್ತಾ ಹೋಗೋಣ. ಈಗಾಗಲೇ ಬಾಗಪ್ಪ ಹರಿಜನ್ ಸಾವನ್ನಪ್ಪಿರುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅಂದ ಹಾಗೆ ಈ ಒಂದು ವಿಡಿಯೋದಲ್ಲಿ ಬಾಗಪ್ಪ ಹರಿಜನ್ ಕುರಿತಾಗಿ ಒಂದಿಷ್ಟು ರಕ್ತ ಚರಿತ್ರೆಯನ್ನ ಗಮನಿಸ್ತಾ ಹೋಗೋಣ. ಸಾಧ್ಯವಾದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋನ ಗಮನಿಸ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಬಾಗಪ್ಪ ಹರಿಜನ್ ಬಗ್ಗೆ ಸಾಕಷ್ಟು ಜನ ವಿವರವನ್ನು ಕೊಟ್ಟು ಬಿಟ್ಟಿದ್ದಾರೆ, ನೀವು ಕೂಡ ಗಮನಿಸಿಬಿಟ್ಟಿದ್ದೀರಿ. ಸೊ ಅದೇನೇ ಇರಬಹುದು, ಆದರೆ ಈ ಸಂದರ್ಭದಲ್ಲಿ ನಾನು ಕೂಡ ಒಂದಿಷ್ಟು ವಿವರಣವನ್ನು ಗಮನಿಸಿದ್ದೀನಿ, ಬಲ್ಲ ಮೂಲಗಳಿಂದ ಮಾಹಿತಿಯನ್ನು ಪಡೆದುಕೊಂಡಿದ್ದೀನಿ. ಜೊತೆಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದಿಷ್ಟು ಇವನ ಜೊತೆ ಓಡಾಟ ಮಾಡ್ತಾ ಇರುವಂಥ ಕೆಲವು ಜನರಿಂದ ಒಂದಿಷ್ಟು ಮಾಹಿತಿಯನ್ನು ಕೂಡ ಕಲೆ ಹಾಕಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಆ ಒಂದು ವಿವರಣವನ್ನು ನಿಮ್ಮ ಮುಂದೆ ಇಡಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಹಾಗಾಗಿ ಈ ಒಂದು ಬಾಗಪ್ಪ ಹರಿಜನ್ ಹಂತಕನಾಗಿದ್ದಾದರೂ ಹೇಗೆ, ಈ ಕುರಿತಾಗಿ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, 1970ರ ದಶಕದ ಅಂತ್ಯದಲ್ಲಿ ಇಂಡಿ ತಾಲೂಕಿನ ಬ್ಯಾಡಗಿಯಲ್ಲಿ ಜನಿಸಿರ್ತಕ್ಕಂತಹ ಬಾಗಪ್ಪ ಸಾಮಾನ್ಯ ಯುವಕರಂತೆ ಇರಲಿಲ್ಲ. 1999ರಲ್ಲಿ ನಡೆದ ಸಣ್ಣ ಜಗಳ ಅವನನ್ನು ಅಪರಾಧ ಲೋಕಕ್ಕೆ ತಳ್ಳಿಬಿಡುತ್ತೆ. ಆತ ಮಾಡಿದ ಮೊದಲ ಕೊಲೆ ಇಡೀ ಊರನ್ನೇ ಬೆಚ್ಚಿ ಬೀಳಿಸಿಬಿಡುತ್ತೆ. ಕೊಲೆ ಮಾಡುವ ಮೊದಲು ಬಲಿ ಪಶುವಿನ ಸುತ್ತ ಲಕ್ಷ್ಮಣ ರೇಖೆಯಂತೆ ಗಡಿ ಬಿಡಿಸಿ ಸವಾಲು ಹಾಕಿ ಕೊಲ್ಲುತ್ತಿದ್ದ ಈತನ ಕ್ರೌರ್ಯ ಚಂದಪ್ಪ ಹರಿಜನ್ಗೆ ಕಣ್ಣಿಗೆ ಬಿದ್ದು ಬಿಡುತ್ತೆ. ಅಲ್ಲಿಂದ ಚಂದಪ್ಪ ಹರಿಜನ್ ಎಂಬ ಡಾನ್ ಹತ್ತಿರ ಶೂಟರ್ ಆಗಿ ಕೆಲಸವನ್ನ ಮಾಡೋದಕ್ಕೆ ಬಾಗಪ್ಪ ಸೇರಿಕೊಳ್ಳಬಿಡ್ತಾನೆ. ಶೀಘ್ರದಲ್ಲಿ ಅವನ ಬಲಗೈ ಬಂಟನಾಗಿಯೂ ಕೂಡ ಬೆಳೆದು ಬಿಡ್ತಾನೆ. 2000ನೇ ಇಸ್ವಿಯಲ್ಲಿ ಪೊಲೀಸ್ ಎನ್ಕೌಂಟರ್ನಲ್ಲಿ ಹತನಾಗಿ ಬಿಡ್ತಾನೆ. ಭೀಮಾ ತೀರದ ಗ್ಯಾಂಗ್ ಅನಾಥವಾಗಿ ಬಿಡುತ್ತೆ. ಅಂದು ಪೊಲೀಸರಿಗೆ ಎದುರಾಗಿ ಗುಂಡು ಹಾರಿಸಿ ಸುದ್ದಿಯಾದವನೇ ಬಾಗಪ್ಪ ಹರಿಜನ್. ಅಂದಿನಿಂದ ಹರಿಜನ್ ಗ್ಯಾಂಗ್ನ ಹೊಸ ಬಾಸ್ ಆಗಿ ಬಾಗಪ್ಪ ಅಧಿಕಾರವನ್ನು ವಹಿಸಿಕೊಳ್ತಾನೆ. ಅಲ್ಲಿಂದ ಶುರುವಾಗಿದ್ದೇ ಅಕ್ರಮ ಪಿಸ್ತೂಲುಗಳ ದಂಧೆ.
ಅಧಿಕಾರ ಬಂದಾಗ ಅಹಂಕಾರವೂ ಕೂಡ ಬರುತ್ತೆ ಅನ್ನೋದು ಸುಳ್ಳಲ್ಲ. ಚಂದಪ್ಪನ ಸಹೋದರನಾದ ಯಲ್ಲಪ್ಪ ಮತ್ತು ಬಸಪ್ಪ ಹರಿಜನ್ ಅವರೊಂದಿಗೆ ಬಾಗಪ್ಪನಿಗೆ ಕಿರಿಕ್ ಕೂಡ ಶುರುವಾಗಿಬಿಡುತ್ತೆ. ಸೋದರ ಸಂಬಂಧಿ ಎನ್ನದೇ 2014ರಲ್ಲಿ ಬಸಪ್ಪ ಹರಿಜನ್ನನ್ನು ಸಿನಿಮೀಯ ಶೈಲಿನಲ್ಲಿ ಹತ್ಯೆ ಮಾಡಿದ ಕೀರ್ತಿ ಬಾಗಪ್ಪನಿಗೆ ಸೇರಿಬಿಡುತ್ತೆ. ಈ ಒಂದು ಕೊಲೆ ಹರಿಜನ್ ಕುಟುಂಬವನ್ನು ಎರಡು ಭಾಗವಾಗಿ ಮಾಡಿಬಿಡುತ್ತೆ. ಒಂದು ಕಾಲದ ಮಿತ್ರರೇ ಈಗ ಪರಮ ಶತ್ರುಗಳಾಗಿ ಬಿಡ್ತಾರೆ. ಅದಾದ ಬಳಿಕ ಶತ್ರುಗಳು ಹೊಂಚು ಹಾಕುತ್ತಿರ್ತಾರೆ. 2017ರಲ್ಲಿ ಕೋರ್ಟ್ ಆವರಣದಲ್ಲಿ ಶೂಟೌಟ್ ಕೂಡ ನಡೆಯುತ್ತೆ. ದೇಹದ ತುಂಬೆಲ್ಲ ಗುಂಡುಗಳು ಸೇರಿಕೊಂಡು ಬಿಡ್ತವೆ. ಆದರೆ ಗಟ್ಟಿ ಜೀವ, ಏನು ಮಾಡೋದಕ್ಕೆ ಸಾಧ್ಯ? ಹೈದರಾಬಾದ್ನಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಾ ಬಂದು ಬಿಡ್ತಾನೆ. ಆದರೆ ಶೆಡ್ ಹೊಡೆದು ಒಂದು ಮಾತನ್ನು ಹೇಳಿಬಿಡ್ತಾನೆ, ನನ್ನನ್ನು ಕೊಲ್ಲೋದಕ್ಕೆ ಅಥವಾ ಭೀಮಾ ತೀರದಲ್ಲಿ ನನ್ನನ್ನು ಕೊಲ್ಲುವಂತಹ ಗಂಡಸು ಯಾವನೂ ಇಲ್ಲ ಅನ್ನೋ ರೀತಿಯಲ್ಲಿ ಗರ್ಜನೆಯನ್ನು ಕೂಡ ಮಾಡೋದಕ್ಕೆ ಶುರು ಮಾಡಿ ಬಿಡ್ತಾನೆ. ಅಲ್ಲಿಂದ ಭೀಮಾ ತೀರದಲ್ಲಿ ಈತನ ಸದ್ದು ಮತ್ತಷ್ಟು ಹೆಚ್ಚಾಗಿ ಬಿಡುತ್ತೆ. ಗುಂಡಿನಿಂದ ನಾನು ತಪ್ಪಿಸ್ಕೊಂಡು ಬಿಟ್ಟಿದ್ದೀನಿ, ಗುಂಡು ನನ್ನ ಎದೆ ಹೊಕ್ಕರು ಕೂಡ ನಾನು ಯಾವುದೇ ರೀತಿಯಾಗಿ ಸಾವನ್ನಪ್ಪದೆ ಬಂದು ಬಿಟ್ಟಿದ್ದೀನಿ ಅಂದರೆ ನಿಮ್ಮೆಲ್ಲರನ್ನೂ ಕೂಡ ನಾನು ಕೊಂದೇ ಹೋಗ್ತೀನಿ ಅನ್ನೋ ರೀತಿಯಾಗಿ ಶಪಥವನ್ನು ಮಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತಾನೆ. ಆದರೆ ಸುಮ್ಮನೆ ಇದ್ದಂತಹ ಶತ್ರುಗಳು ಕೂಡ ಆಗ ಒಂದಿಷ್ಟು ಟಾರ್ಗೆಟ್ ಮಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ಅದಾದ ಬಳಿಕ ಒಂದು ರೀತಿಯಲ್ಲಿ ಬೂದಿ ಮುಚ್ಚಿದ ಕೆಂಡದಂತೆ ಬಾಗಪ್ಪ ಹರಿಜನ್ ಓಡಾಟ, ಒಂದಿಷ್ಟು ಸ್ಕೆಚ್ ಹಾಕುವಂಥದ್ದು ಇಂಥದ್ದೆಲ್ಲವೂ ಕೂಡ ಮುಂದುವರೆದು ಬಿಟ್ಟಿರುತ್ತೆ. ಸೊ ಸಾಕಷ್ಟು ಜನ ಶತ್ರುಗಳು ಕೂಡ ಉಟ್ಕೊಂಡು ಬಿಡ್ತಾರೆ. ಬಾಗಪ್ಪ ಹರಿಜನ್ ಒಂದು ರೀತಿಯಲ್ಲಿ ಒಬ್ಬರಿದ್ದಂತಹ ಶತ್ರುಗಳು 10 ಜನ ಆಗೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ಸೊ ನನ್ನನ್ನು ಯಾರೂ ಕೂಡ ಮುಟ್ಟೋದಕ್ಕೆ ಆಗಲ್ಲ ಅನ್ನುವಂಥ ದುರಂಕಾರದಲ್ಲಿ ಮೆರೀತಾ ಇದ್ದಂಥ ಸಂದರ್ಭದಲ್ಲಿ ಫೆಬ್ರವರಿ 11, 2025 ರಾತ್ರಿ 8 ಗಂಟೆಯ ಸಮಯದ ಆಸುಪಾಸು ವಿಜಯಪುರದ ಮದಿನಾನಗರದಲ್ಲಿ ಕರೆಂಟ್ ಹೋಗಿಬಿಡುತ್ತೆ. ವಿಜಯಪುರದ ಮದಿನಾನಗರದಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಈ ಬಾಗಪ್ಪ ಹರಿಜನ್ ವಾಸವಾಗಿರ್ತಾನೆ. ಆಗಷ್ಟೇ ಊಟ ಮಾಡಿಕೊಂಡು ಹೊರಗಡೆ ಒಂದಿಷ್ಟು ವಾಕಿಂಗ್ ಮಾಡಿದ್ರೆ ಆಯಿತು ಅನ್ನೋ ರೀತಿಯಲ್ಲಿ ಬಂದು ಬಿಡ್ತಾನೆ. ಹಂತಕರು ಸ್ಕೆಚ್ಚನ್ನು ಸರಿಯಾಗಿ ಹಾಕೊಂಡು ಬಿಡ್ತಾರೆ. ಆದರೆ ಈ ಬಾರಿ ಮಿಸ್ ಆಗಿಬಿಟ್ರೆ ಬಾಗಪ್ಪ ನೆಕ್ಸ್ಟ್ ನಮ್ಮನ್ನು ಉಳಿಸಲ್ಲ ಅನ್ನೋದು ಇವರಿಗೆ ಸ್ಪಷ್ಟವಾಗಿ ಕೂಡ ಗೊತ್ತಾಗಿಬಿಡುತ್ತೆ. ಒಂದು ಕಡೆಯಿಂದ ಕರೆಂಟ್ ಸ್ವಿಚ್ ಆಫ್ ಆಗ್ತಾ ಇದ್ದ ಹಾಗೆ ಏಕಾಏಕಿಯಾಗಿ ಬಾಗಪ್ಪನ ಮೇಲೆ ಒಂದು ತಂಡ ಅಟ್ಯಾಕ್ ಮಾಡೋದಕ್ಕೆ ಪ್ರಾರಂಭಿಸಿಬಿಡುತ್ತೆ. ಅಟ್ಯಾಕ್ನಲ್ಲಿ ಈ ವ್ಯಕ್ತಿ ಏನಾದರೂ ಉಳಿದು ಬಿಟ್ಟರೆ ಖಂಡಿತವಾಗಿಯೂ ನಮ್ಮನ್ನು ಬಿಡಲ್ಲ ಅನ್ನೋದು ಈ ಎಲ್ಲ ತಂಡಕ್ಕೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಪ್ರೀ ಪ್ಲಾನ್ ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದು ಬಿಟ್ಟಿರ್ತಾರೆ. ಬಾಗಪ್ಪ ಒಂದು ಸಾರಿ ಈಗಾಗಲೇ ಬಂದೂಕಿನ ಶೂಟೌಟ್ನಲ್ಲಿ ಬದುಕು ಬಿಟ್ಟಿದ್ದಾನೆ. ಈ ವ್ಯಕ್ತಿ ಅಷ್ಟು ಸುಲಭವಾಗಿ ಸಾಯುವಂಥವನು ಅಲ್ಲ ಅನ್ನೋ ಕಾರಣಕ್ಕೆ ಈ ವ್ಯಕ್ತಿಯನ್ನು ಮನಸ್ಸೋ ಇಚ್ಛೆ ಹೇಗೆ ಬರುತ್ತೋ ಹಾಗೆ ಕೊಚ್ಚಿ ಕೊಲೆ ಮಾಡಲಾಗಿ ಬಿಡುತ್ತೆ. ಬಾಗಪ್ಪನ ಕೊಲೆ ಮಾಡೋದಕ್ಕೂ ಕೂಡ ಮುಖ್ಯವಾಗಿ ಒಬ್ಬರ ಹೆಸರು ಕೂಡ ಕೇಳಿ ಬರುತ್ತೆ. ವಕೀಲ್ ರವಿ ಅಗರ್ಖೇಡ್ ಅನ್ನುವಂಥವನ ಕೊಲೆ ಕೂಡ ಅಥವಾ ಆ ಒಂದು ಕೊಲೆಯ ಸೇಡು ಕೂಡ ಇದರಲ್ಲಿ ಇದೆ ಅನ್ನೋದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಅವರ ತಮ್ಮನಾಗಿರ್ತಕ್ಕಂಥ ಪಿಂಟು ಅಗರ್ಖೇಡ ಈ ಸ್ಕೆಚ್ ಹಾಕಿದ್ದ ಎಂಬುದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಬಂದೂಕಿನಿಂದ ಬದುಕಿದ ಬಾಗಪ್ಪ ಕೊನೆಗೆ ಬಂದೂಕು ಮತ್ತು ಕೊಡಲಿಯಿಂದಲೇ ಮಣ್ಣಾಗಿ ಬಿಡ್ತಾನೆ. ಸೇಡಿನಿಂದ ಯಾವತ್ತು ಶಾಂತಿ ಸಿಗದು ಎಂಬ ಸತ್ಯ ಯಾವತ್ತು ಅರ್ಥ ಆಗುತ್ತೋ ಅಲ್ಲಿಯವರೆಗೂ ಕೂಡ ಈ ರೀತಿಯಾದಂತಹ ಆಗಾಗ ಕೊಡಲಿ, ಚಾಕು, ಚೂರಿ ಇಂಥದ್ದೆಲ್ಲವೂ ಕೂಡ ಸದ್ದು ಮಾಡ್ತಾ ಇರ್ತವೆ. ಇನ್ನು ಈ ಬಾಗಪ್ಪ ಹರಿಜನ್ ಕಥೆಯಿಂದ ನಿಮಗೆ ಒಂದು ಪಾಠ ಅರ್ಥ ಆಗಲೇಬೇಕು. ಹಿಂಸೆಯ ಹಾದಿ ಹಿಡಿದವರು ಹಿಂಸೆಯಿಂದಲೇ ಸಾವನ್ನಪ್ಪಿ ಬಿಡ್ತಾರೆ. ಸೊ ಇದಿಷ್ಟು ಬಾಗಪ್ಪ ಹರಿಜನ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದಿಷ್ಟು ಮಾಹಿತಿ ನಿಮ್ಮ. ಇನ್ನು ಈ ಬಾಗಪ್ಪನ ಕೊಲೆ ಕೇಸ್ನಲ್ಲಿ ಈಗಾಗಲೇ 4 ಜನರ ಬಂಧನವೂ ಕೂಡ ಆಗಿತ್ತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಪಿಂಟು ಹಗರ್ಕೇಡ್ ಸೇರಿದಂತೆ ಅನೇಕರ ಮೇಲೆ ಆರೋಪವೂ ಕೂಡ ಕೇಳಿ ಬರ್ತಾ ಇತ್ತು. ಇನ್ನು ಪೊಲೀಸ್ ತನಿಖೆ ಆರಂಭದಲ್ಲಿ ಇರೋದ್ರಿಂದ ಅದರ ಬಗ್ಗೆ ಹೆಚ್ಚು ಚರ್ಚೆ ಈ ಸಮಯಕ್ಕೆ ಬೇಡ. ಅದನ್ನು ಹೊರತುಪಡಿಸಿ ಆರೋಪಿಗಳ ಕುರಿತಾಗಿ ಒಂದಿಷ್ಟು ಪಟ್ಟಿಯು ಕೂಡ ಸಿದ್ಧವಾಗಿ ಬಿಟ್ಟಿದೆ.
ಸ್ನೇಹಿತರೆ, ಬಾಗಪ್ಪನ ಹೆಸರು ಕೇಳಿದ್ರೆ ಅದೆಷ್ಟೋ ಸಾಕಷ್ಟು ಜನರಿಗೆ ನಡುಕ ಅಂಥದ್ದೆಲ್ಲವೂ ಕೂಡ ಉಟ್ಕೊಳ್ಳೋದ್ರಿಂದ ಈಗ ಬಾಗಪ್ಪನ ಸಾವಿನ ಬಳಿಕ ಸಾಕಷ್ಟು ಜನರು ನಿಟ್ಟುಸಿರನ್ನು ಬಿಟ್ಟಿದ್ದಾರೆ. ಅದೆಷ್ಟೋ ವೈರಿಗಳು ಈ ಒಂದು ಪೀಡ ತೊಲಗ್ತು ಅಂತ ಶಾಪವನ್ನು ಹಾಕಿದ್ದಾರೆ. ಅದೆಷ್ಟೋ ಕುಟುಂಬಗಳು ಕಣ್ಣೀರನ್ನು ಹಾಕಿದ್ದಾರೆ. ಬಾಗಪ್ಪ ಮಾಡಿರ್ತಕ್ಕಂಥ ಕೆಲಸ ಒಂದು ಎರಡು ಅಲ್ಲ, ಸಾಕಷ್ಟು ಕೇಸ್ಗಳಲ್ಲಿ ಬಾಗಪ್ಪನ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಸಂಬಂಧಿಕರನ್ನು ಕೂಡ ಲೆಕ್ಕಿಸದೆ ತನ್ನ ದಾರಿಗೆ ಅಡ್ಡವಾಗಿ ಬಂದವರನ್ನ ಮುಗಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದ. ಇಂಥದ್ದೆಲ್ಲವೂ ಕೂಡ ಆ ವ್ಯಕ್ತಿಯ ಮೇಲೆ ಆರೋಪ ಆಗಂತೆ ಹೀಗಂತೆ ಅಂತೆ ಕಂತೆ ಎಲ್ಲವೂ ಕೂಡ ಕೇಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಈಗಾಗಲೇ ಬಾಗಪ್ಪ ಹರಿಜನ್ ಕೊಲೆ ಆಗಿ ಒಂದು ವರ್ಷವೇ ಕಳೆದೋಗ್ಬಿಟ್ಟಿದೆ. ಫೆಬ್ರವರಿ 11, 2025ರಂದು ಬಾಗಪ್ಪ ಕೊನೆ ಉಸಿರು ಎಳೆದು ಬಿಡ್ತಾನೆ. ರಕ್ತವನ್ನು ಹರಿಸಿದವನು ಕೊನೆಗೂ ರಕ್ತದ ಮಡುವಿನಲ್ಲೇ ಪ್ರಾಣವನ್ನು ಬಿಟ್ಟು ಬಿಡ್ತಾನೆ. ಇದಿಷ್ಟು ಬಾಗಪ್ಪ ಹರಿಜನ್ಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಮಾಹಿತಿ. ಆದರೆ ಈ ಬಾಗಪ್ಪ ಹರಿಜನನ್ನ ಸಾಕಿ ಬೆಳೆಸಿರ್ತಕ್ಕಂತಹ, ರೌಡಿಸಮ್ ಅಲ್ಲಿ ತನ್ನದೇ ಹೆಸರನ್ನ ಮಾಡೋದಕ್ಕೆ ಕೈ ಬಿಟ್ಟಿರ್ತಕ್ಕಂತಹ ಚಂದಪ್ಪ ಹರಿಜನ್ ಇತಿಹಾಸವೇ ಒಂದು ರೀತಿಯಾಗಿ ಬೇರೆ ಇರುವಂಥದ್ದು. ಚಂದಪ್ಪನ ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ಬಾಗಪ್ಪ ಚಂದಪ್ಪನಂತಹ ಸಿಂಹ ಸ್ವಪ್ನವಾಗಿ ಬೆಳೆದು ಬಿಡ್ತಾನೆ. ರೌಡಿಸಮ್ ಅಲ್ಲಿ ತನ್ನದೇ ಹೆಸರನ್ನು ಗುರುತಿಸಿಕೊಂಡು ಬಿಡ್ತಾನೆ. ಸಾಕಷ್ಟು ಜನರನ್ನ ಹೆದರಿಸಿ ಬೆದರಿಸಿ ಚಂದಪ್ಪ ಆಸ್ತಿ ಮಾಡ್ಕೊಂಡು ಬಿಟ್ಟಿದ್ದಾನೆ ಅನ್ನೋದು ಕೂಡ ಒಂದಿಷ್ಟು ಕೇಳಿ ಬರ್ತಾ ಇರುವಂಥ ವಿಚಾರ. ಒಟ್ಟಾರೆಯಾಗಿ ಇದಿಷ್ಟು ಬಾಗಪ್ಪ ಹರಿಜನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ಸಂಕ್ಷಿಪ್ತವಾದಂತಹ ಮಾಹಿತಿ. ಸ್ನೇಹಿತರೆ, ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ಸಾಧ್ಯವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ಗಮನಿಸ್ತಾ ಇದ್ದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.